ಕರ್ತನಲ್ಲಿ ಪ್ರೀತಿಯ aasare ಟಿವಿ ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಬಹಳ ವಿಷಯಗಳನ್ನು ಈ ಕಾರ್ಯಕ್ರಮದ ಮೂಲಕವಾಗಿ ಯೇಸು ಕ್ರಿಸ್ತನ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳನ್ನು ಕಲಿತಾ ಇದ್ದೇವೆ. ಬಹಳ ವಿಷಯಗಳು ನಮಗೆ ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಾನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಯೇಸು ಕ್ರಿಸ್ತನ ಬರೋಣ ಈ ಎಲ್ಲ ವಿಷಯಗಳನ್ನು ಕಲಿಯುವುದರಿಂದ ಗೊತ್ತಾಗ್ತಾ ಇದೆ ಬಹಳ ಹತ್ತಿರದಲ್ಲಿದೆ ಎಂಬುದಾಗಿ. ನಾವು ಸಿದ್ಧವಾಗಿರಬೇಕು. ಸಿದ್ಧವಾಗಿರುವವರನ್ನು ಯೇಸು ಸ್ವಾಮಿ ಕರೆದುಕೊಂಡು ಹೋಗಲಿಕ್ಕೆ ಅತಿ ಶೀಘ್ರವಾಗಿ ಬರಲಿಕ್ಕಿದ್ದಾನೆ. ಒಂದು ವೇಳೆ ಸಿದ್ಧತೆ ಇಲ್ಲದಿರುವುದಾದರೆ ನಾವು ಕೈ ಬಿಡಲ್ಪಡುವಂಥ ಒಂದು ಘೋರ ವಿಷಯಕ್ಕೆ ನಾವು ಹೋಗಬೇಕಾಗ್ತದೆ. ಪ್ರೀತಿಯ ವೀಕ್ಷಕರೇ, ಅದರಿಂದ ಕೇಳುವಂಥ ನಮ್ಮೆಲ್ಲರೂ ಈ ಕಾರ್ಯಕ್ರಮ ಒಂದು ಕಾರ್ಯಕ್ರಮವಾಗಿ ನೋಡದೆ ಕರ್ತನ ಬರೋಣಕ್ಕೆ ನಾವು ಸಿದ್ಧವಾಗುವಂಥ ಇನ್ನೊಂದು ಮಟ್ಟಲಾಗಿ ನಾವು ನೋಡಿಕೊಳ್ಳ ಕಲಿಯೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರು ಇವತ್ತು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ pastor praise Lord.
Praise the Lord.
ಕಳೆದ ಸಂಚಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಿಹೀನತೆಯ ಕುರಿತಾಗಿ ಬಹಳ ವಿಷಯವಾಗಿ ನಾವು ಬಹಳ ವಿಧವಾಗಿ ವಿಶೇಷವಾಗಿ ಕಲೀಲಿಕ್ಕೆ ಸಾಧ್ಯವಾಯಿತು. ಯಾವ ರೀತಿಯಲ್ಲಿ ಭಕ್ತಿಹೀನತೆ ಇದೆ ಮತ್ತು ಭಕ್ತಿಹೀನ ಭಕ್ತಿಯ ವೇಷ ಹಾಕ್ಕೊಂಡು ದೇವ ಏನು ಬಲವನ್ನು ಬೇಡವೆನ್ನುವರಿದ್ದಾರೆ ಎಂಬುದಾಗಿ ಬಹಳ ವಿಷಯ ನಾವು ಕಲಿತೇವೆ. ಇವತ್ತು ನಮಗೆ ಏನು ತಿಳಿಸಲಿಕ್ಕೆ ಬಯಸ್ತೀರಾ?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸತ್ಯವೇದದಿಂದ ನಾವು ಅನೇಕ ಸಂಗತಿಗಳನ್ನು ನಾವು ಕರ್ತನ ಬರೋಣಕ್ಕೆ ಅಥವಾ ಬರೋಣದ ಕಾಲಕ್ಕೆ ಸಂಬಂಧಪಟ್ಟಂಥ ಅನೇಕ ಸಂಗತಿಗಳನ್ನು ಕಲಿಯುವುದಕ್ಕೆ ದೇವರು ಸಹಾಯ ಮಾಡಿದ್ದಾನೆ. ಇನ್ನೂ ಕೂಡ ಅನೇಕ ಸಂಗತಿಗಳು ಕಲಿಯುವುದಕ್ಕಿದೆ. ಇವತ್ತು ನಾವು ಪವಿತ್ರಾತ್ಮನ ಸುರಿಸುವಿಕೆ ಎಂಬಂಥ ಒಂದು ವಿಷಯದ ಕುರಿತಾಗಿ ನಾವು ಕಲಿಯುವಂಥವರಾಗಿರೋಣ. ವಾಗ್ದಾನದ ಒಂದು ವಿಷಯ, ಹಳೆಯ ಮತ್ತು ಹೊಸ ಒಡಂಬಡಿಕೆ ಎರಡರಲ್ಲಿ ನೋಡಲಿಕ್ಕೆ ಆಗುವಂಥ ವಿಷಯ. ಅಂತ್ಯಕಾಲದೊಂದಿಗೆ ಅದು ಹೇಗೆ ಅದು ರಿಲೇಟ್ ಅಥವಾ ಹೇಗೆ ಅದು ಸಂಬಂಧವುಳ್ಳದಾಗಿದೆ ಎಂಬುದನ್ನು ನಾವು ಕಲಿಯುವಂಥವರಾಗಿರೋಣ. ಅದನ್ನು ನಾವು ಕಲಿಯುವಾಗ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಇದು ಅಂತ್ಯಕಾಲದ ಲಕ್ಷಣ ಮತ್ತು ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ಹಾಗಾಗಿ ನಾವು ಇದನ್ನು ಕಲಿಯುವುದರ ಜೊತೆಯಲ್ಲಿ ಯೇಸು ಕ್ರಿಸ್ತನ ಬರೋಣಕ್ಕೆ ನಾವು ಸಿದ್ಧರಾಗುವುದಕ್ಕೆ ಕೂಡ ನಮ್ಮನ್ನು ಒಪ್ಪಿಸಿಕೊಡುವಂಥವರಾಗಿರೋಣ. ವಾಕ್ಯವನ್ನು ನಾವು ಓದಿಕೊಳ್ಳೋಣ. ನಾವು ಅಪೊಸ್ತಲರ ಕೃತ್ಯಗಳು ಅದರ ಎರಡನೇ ಅಧ್ಯಾಯ ಒಂದರಿಂದ ನಾಲ್ಕರವರೆಗಿನ ವಾಕ್ಯಗಳನ್ನು ಪ್ರಾರಂಭದಲ್ಲಿ ನಾವು ಓದಿಕೊಳ್ಳುವಂಥವರಾಗಿರೋಣ.
ಪಂಚಾಶತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಗಿ ಅವರು ಕೂತಿದ್ದ ಮನೆಯಲ್ಲೆಲ್ಲ ತುಂಬಿಕೊಂಡಿತು.
ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಬೇ ಒಬ್ಬರು ಒಬ್ಬೊಬ್ಬರು ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇದು ಪಂಚಾಶತಮ ದಿನದಲ್ಲಿ, ಇಲ್ಲಿಗೆ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ವರ್ಷಗಳ ಹಿಂದೆ ಪಂಚಾಶತಮ ದಿನದಲ್ಲಿ ನಡೆದಂಥ ಘಟನೆ. ಈಗ ಏನಾಗ್ತಾ ಇದೆ, ಯೇಸು ಸ್ವಾಮಿ ಇದಕ್ಕಿಂತ ಕೆಲವು ದಿನಗಳ ಹಿಂದೆ, ಅಂದರೆ ಒಂದು ಐವತ್ತು ದಿನಗಳ ಹಿಂದೆ ಪುನರುತ್ಥಾನ ಹೊಂದಿ ಅವರು ಪುನರುತ್ಥಾನ ಹೊಂದಿದರು. ಒಂದು ಈ ಘಟನೆ ನಡೆಯೋದಕ್ಕಿಂತ ಒಂದು ಹತ್ತು ದಿನಗಳ ಹಿಂದೆ, ಅಂದರೆ ಪುನರುತ್ಥಾನ ಹೊಂದಿ ಅವರು ನಲವತ್ತು ದಿನ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡಿದ್ದಾರೆ. ಒಂದು ಹತ್ತು ದಿನಗಳ ಹಿಂದೆ ಅವರು ಪರಲೋಕಕ್ಕೆ ಏರಿ ಹೋದರು. ವಾಗ್ದಾನ ಯೇಸು ಸ್ವಾಮಿ ಭೂಮಿಯಲ್ಲಿ ಸೇವೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ವಾಗ್ದಾನ ಮಾಡಿದರು, ನಾನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಕಳಿಸಿಕೊಡ್ತೇನೆ. ನಮಗೆ ಇದನ್ನು ಯೋಹಾನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ, ಹದಿನೈದನೇ ಅಧ್ಯಾಯ, ಹದಿನಾರನೇ ಅಧ್ಯಾಯಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಸತ್ಯದ ಆತ್ಮನನ್ನು ಕಳಿಸಿಕೊಡ್ತೇನೆ. ಬೇರೊಬ್ಬ ಸಹಾಯಕನು ಅಂದರೆ ಆತ ಸತ್ಯದ ಆತ್ಮನು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳಿದ್ದಾರೆ ಪವಿತ್ರಾತ್ಮನನ್ನು ಕಳಿಸಿಕೊಡ್ತೇನೆ. ಲೂಕನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ, ನೀವು ಮೇಲನಿಂದ ಶಕ್ತಿಯನ್ನು ಹೊಂದಿಕೊಳ್ಳುವವರಿಗೆ ಪಟ್ಟಣದಲ್ಲಿ ಕಾದುಕೊಂಡಿರ್ರಿ. ಅಪೊಸ್ತಲರ ಕೃತ್ಯದಲ್ಲಿ ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿಕೊಳ್ಳುವಿರಿ. ಹೀಗೆ ವಿವಿಧ ರೀತಿಯಲ್ಲಿ ಯೇಸು ಸ್ವಾಮಿ ಹೇಳಿದರು. ಮತ್ತು ಪವಿತ್ರಾತ್ಮ ಬಂದಾಗ ಅವನು ಸತ್ಯದ ನೀತಿ ನ್ಯಾಯ ತೀರುವಿಕೆಗಳ ಕುರಿತಾಗಿ ಅಥವಾ ಪಾಪದ ಕುರಿತಾಗಿ, ನೀತಿಯ ಕುರಿತಾಗಿ, ನ್ಯಾಯ ತೀರುವಿಕೆಗಳ ಕುರಿತಾಗಿ ನಿಮಗೆ ತಿಳಿಸಿಕೊಡುವನು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ. ಮತ್ತು ಯೇಸು ಸ್ವಾಮಿ ಹೇಳಿದ್ದಾರೆ, ಪವಿತ್ರಾತ್ಮನು ಬಂದಾಗ ನಾನು ನಿಮಗೆ ತಿಳಿಸಿಕೊಟ್ಟಿದ್ದನ್ನೆಲ್ಲ, ಕಲಿಸಿಕೊಟ್ಟಿದ್ದನ್ನೆಲ್ಲ ನಿಮ್ಮ ಜ್ಞಾಪಕಕ್ಕೆ ತರುವನು ಎಂಬುದಾಗಿ. ಹೀಗೆ ಅನೇಕ ರೀತಿಯಲ್ಲಿ ಪವಿತ್ರಾತ್ಮದ ವಾಗ್ದಾನದ ಕುರಿತಾಗಿ ಹೇಳಿದರು. ಮತ್ತು ಯೇಸು ಸ್ವಾಮಿ ಹೇಳಿದರು, ನೀವು Jerusalem ನ್ನು ಬಿಟ್ಟು ಹೋಗಬಾರ್ದು, ಶಕ್ತಿ ಹೊಂದಿಕೊಳ್ಳುವವರೆಗೆ, ಪವಿತ್ರಾತ್ಮದ ಶಕ್ತಿ ಹೊಂದಿಕೊಳ್ಳುವವರೆಗೆ ನೀವು ಕಾದುಕೊಂಡಿರಬೇಕು. ನೋಡಿ, ಈ ಇದೆಲ್ಲ ಆಗಿ ಯೇಸು ಸ್ವಾಮಿ ಇದೇ ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯದಲ್ಲಿ ಪರಲೋಕಕ್ಕೆ ಏರಿ ಹೋದರು ಎಂಬುದಾಗಿ ಏರಿ ಹೋಗುವಂಥದ್ದನ್ನು ನೋಡ್ತಾ ಇದ್ದೇವೆ. ಅದಾಗಿ ಏನು ಮಾಡ್ತಾ ಇದ್ದಾರೆ ಶಿಷ್ಯರು, ಬಂದು ಆ ಒಂದು ಮೇಲಂತಸ್ತಿನ ಕೊಠಡಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ನೂರ ಇಪ್ಪತ್ತು ಜನ ಇದ್ದಿರಬೇಕು ಎಂಬುದಾಗಿ ಹೇಳಲಾಗ್ತದೆ. ಯಾಕಂದರೆ ಅದರ ಹಿಂದಿನ ಭಾಗದಲ್ಲಿ ನೂರ ಇಪ್ಪತ್ತರಷ್ಟು ಜನ ಇದ್ದರು ಎಂಬುದಾಗಿ ನಮಗೆ ಹದಿನೈದನೇ ವಾಕ್ಯದಲ್ಲಿ, ಒಂದನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ನೋಡಲಿಕ್ಕೆ ಆಗ್ತದೆ. ಇರಲಿ, ಹೀಗೆ ಇವರು ಪ್ರಾರ್ಥನೆ ಮಾಡ್ತಾಯಿದ್ರು. ಪ್ರಾರ್ಥನೆ ಮಾಡುವಾಗ ಒಮ್ಮೆಗೆ ಪವಿತ್ರಾತ್ಮನ ಒಂದು ಬಲ ಅವರ ಮೇಲೆ ಇಳಿದು ಬಂತು. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಬಿರುಗಾ ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿಕೊಂಡಿದ್ದರು. ಆಗ ಬಿರುಗಾಳಿ ಬೀಸ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತ್ತು. ಬಿರುಗಾಳಿ ಬೀಸ್ತದೋ ಎಂಬಂತೆ ಒಮ್ಮೆಗೆ ಆಕಸ್ಮಿಕ ಒಂದು ದೊಡ್ಡ ಸಬ್ ಶಬ್ದ ಬಂತು, ಅವ್ರ ಮನೆ ಕೂತ್ಕೊಂಡಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತ್ತು. ಮತ್ತು ಅಲ್ಲಿ ಏನು ಸಂಭವಿಸ್ತದೆ, ಅದಲ್ಲದೆ ಆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬನ ಮೇಲೆ ಒಂದೊಂದಾಗಿ ಕೂತ್ಕೊಂಡವು. ಈಗ ಒಂದು ನಾಲಿಗೆ ರೂಪದ ಬೆಂಕಿ ಜ್ವಾಲೆ ಒಬ್ಬೊಬ್ಬರ ತಲೆಯ ಮೇಲೆ ವಿಭಜಿಸಲ್ಪಟ್ಟು, ಒಂದೇ ಕಡೆಯಿಂದ ವಿಂಗಡಿಸಲ್ಪಟ್ಟು, ಬಂದಾಗ ಒಟ್ಟಿಗೆ ಇತ್ತು, ಅದು ವಿಂಗಡಿಸಲ್ಪಟ್ಟು ಒಬ್ಬೊಬ್ಬರ ತಲೆಯ ಮೇಲೆ ಕೂತ್ಕೊಂಡಿತ್ತು. ಮತ್ತು ನಾವು ನೋಡ್ತಾ ಇದ್ದೇವೆ, ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆತ್ಮವು ತಮಗೆ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು. ಈಗ ಇವರು ಅನ್ಯ ಭಾಷೆಗಳಿಂದ ಮಾತಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಈಗ ಐದನೇ ವಾಕ್ಯದಿಂದ ನೋಡುವಂಥ ಸಮಯದಲ್ಲಿ ಅದು ಪಂಚಾಶತ್ತಮ ದಿನ, ಪಸ್ಕ ಹಬ್ಬ ಮುಗೀತು. ಈಗ ಪಂಚಾಶತ್ತಮ ಹಬ್ಬಕ್ಕಾಗಿ ಯಹೂದ್ಯರು ಚದುರಿ ಹೋಗಿದ್ದಂಥ ಎಲ್ಲ ದೇಶಗಳಿಂದ ಎಲ್ಲರೂ ಅಲ್ಲದಿದ್ದರು ಒಂದೊಂದು ಮನೆಯಿಂದ ಒಬ್ಬೊಬ್ಬರಾದರೂ ಇಬ್ಬಿಬ್ಬರಾದರೂ ಅಲ್ಲಿಗೆ ಬಂದಿದ್ದಾರೆ. ಅಥವಾ ಏನಾಗಿದೆ, ಕೆಲವರು ಕುಟುಂಬವಾಗಿ ಬಂದಿದ್ದಾರೆ. ತುಂಬ ಜನ ಯಹೂದ್ಯರಿದ್ದಾರೆ, ಅವರೆಲ್ಲ Jerusalem ಇಗೆ ಬಂದಿದ್ದಾರೆ. ಈ ಶಬ್ದ ಬಂದ ಕಡೆಗೆ ಅವರು ಓಡಿ ಬರ್ತಾ ಇದ್ದಾರೆ. ನೋಡುವಾಗ ಎಲ್ಲರೂ ಗಟ್ಟಿಯಾಗಿ ಅನ್ಯ ಭಾಷೆಗಳಿಂದ ದೇವರನ್ನು ಕೊಂಡಾಡ್ತಾ ಇದ್ದಾರೆ. ಈಗ ಅವರಿಗೆ ಆಶ್ಚರ್ಯ ಆಯಿತು. ಕೆಲವರು ಹೇಳ್ತಿದ್ದಾರೆ, ಇವರು ನಮ್ಮ ನಮ್ಮ ಭಾಷೆಯಲ್ಲಿ ದೇವರ ದೊಡ್ಡ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ವರ್ಣಿಸುವುದನ್ನು ಕೇಳ್ತಾ ಇದ್ದೇವಲ್ಲ. ಈಗ ಇನ್ನು ಕೆಲವರು ಹೇಳಿದರು, ಇಲ್ಲ, ಇವರು ಮದ್ಯಪಾನ ಮಾಡಿ ಮತ್ತರಾಗಿದ್ದಾರೆ ಎಂಬುದಾಗಿ. ಇದನ್ನು ಕೇಳಿ ಅಪೊಸ್ತಲನಾದಂಥ ಪೇತ್ರನು ಉಳಿದ ಹನ್ನೊಂದು ಜನ ಶಿಷ್ಯರೊಂದಿಗೆ ಎದ್ದು ನಿಂತು ಮಾತಾಡ್ತಾ ಇದ್ದಾನೆ. ನಮಗೆ ಹದಿನಾರನೇ ವಾಕ್ಯದಿಂದ ಓದಿಕೊಳ್ಳೋಣ, ಎರಡನೇ ಅಧ್ಯಾಯ.
ಆದರೆ ಇದು ಪ್ರವಾದಿಯಾದ ಯೋವೇಲನ ಮೂಲಕವಾಗಿ ಹೇಳಿಸಿದ ಸಂಗತಿ ಅದೇನೆಂದರೆ, ಕಡೇ ದಿವಸಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು.
ಹಾಂ, ಸಾಕು. ಈಗ ನೋಡ್ತೇವೆ, ಈಗ ಅಪೊಸ್ತಲನಾದಂಥ ಪೇತ್ರ ಹೇಳ್ತಿದ್ದಾನೆ, ಅದರ ಹಿಂದೆ ಕೂಡ ನೋಡ್ತೇವೆ, ನಾವು ಮದ್ಯಪಾನ ಮಾಡಿ ಮತ್ತರಾದವರಲ್ಲ. ಇದು ಏನು ಅಂತ ಹೇಳಿದರೆ, ಪ್ರವಾದಿಯಾದ ಯೋವೇಲನು ಹಿಂದೆ ಬರೆದಂಥ ಆ ಪ್ರವಾದನೆ ನೆರವೇರುವಿಕೆ. ಎಂಥ ನೆರವೇರುವಿಕೆ? ಅಂತ್ಯಕಾಲದಲ್ಲಿ ಇಲ್ಲಿ ನೋಡ್ತೇವೆ, ಕಡೆಯ ದಿವಸಗಳಲ್ಲಿ, ಎಂಡ್ ಟೈಮ್ನಲ್ಲಿ ಏನಾಗ್ತದೆ, ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ಹಾಗಾದರೆ ಈ ಘಟನೆ ನಡೆಯುವಂಥ ಸಮಯಗಳಲ್ಲಿ ಏನು ಅಂತ ಹೇಳಿದರೆ, ಇದು ಅಂತ್ಯಕಾಲ ಅಥವಾ ಎಂಡ್ ಟೈಮ್ ಅಥವಾ ಕಡೆ ದಿವಸಗಳು ಎಂಬುದಾಗಿ. ನೋಡಿ, ಇದನ್ನೇ ನಾವು ಯೋವೇಲ್ನ ಪ್ರವಾದನ ಗ್ರಂಥದಲ್ಲಿ ಓದುವಂಥ ಸಮಯದಲ್ಲಿ ನಾವು ಯೋವೇಲ್ನ ಪ್ರವಾದನ ಗ್ರಂಥಕ್ಕೆ ಬರುವಂಥವರಾಗಿರೋಣ. ಅದರ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯವನ್ನು ಓದಿಕೊಳ್ಳೋಣ.
ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು.
ನೋಡಿ, ತರುವಾಯ ಅಂದರೆ ಕೊನೆಯಲ್ಲಿ ಅಥವಾ ನಂತರ. ಅದರ ಹಿಂದೆ ಅನೇಕ ವಾಗ್ದಾನಗಳುಂಟು, ಅನೇಕ ತಿದ್ದುಪಡಿಯ ವಾಕ್ಯಗಳುಂಟು. ಇದೆಲ್ಲ ಆದ ಮೇಲೆ ಏನು ಮಾಡ್ತೇನೆ, ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ಆ ಕಾಲದಲ್ಲಿ ಇದನ್ನು ಪ್ರವಾದನೆ ಮಾಡಿದ್ದಂಥ ಕಾಲದಲ್ಲಿ, ಯೋವೇಲನ ಕಾಲದಲ್ಲಿ ಅಭಿಷೇಕ ಸಿಗುವಂಥವರು ಭಾಳ ಜನ ಇರಲಿಲ್ಲ, ಅಥವಾ ಆತ್ಮನ ತುಂಬಿಸುವಿಕೆ ಸಿಗುವಂಥವ್ರು ಭಾಳ ಜನ ಇರಲಿಲ್ಲ. ಒಂದು ಯಾಜಕನಿಗೆ ಒಂದು ಆತ್ಮನ ಅಭಿಷೇಕ ಸಿಗ್ತಾ ಇತ್ತು. ಅದರಲ್ಲಿ ಕೆಲವರು ಅದನ್ನು ಪಡ್ಕೊಳ್ಳಿಲ್ವೋ ಅಥವಾ ಪಡ್ಕೊಂಡು ಕಳ್ಕೊಂಡ್ರೋ ಗೊತ್ತಿಲ್ಲ, ಕೆಟ್ಟ ದಾರಿಯಲ್ಲಿ ನಡೆದರು. ಆದರೆ ಕೆಲವರು ಪವಿತ್ರಾತ್ಮ ಭರಿತರಾಗಿದ್ದರು, ಕೆಲವರು ಯಾಜಕರಿಂದಲೇ ಪ್ರವಾದಿಗಳು ಕೂಡ ಆಗಿದ್ದರು. ಯೆರೆಮೀಯ ಕೂಡ ಒಬ್ಬ ಯಾಜಕನೇ ಆಗಿದ್ದ, ಆದರೆ ದೊಡ್ಡ ಪ್ರವಾದಿಯಾಗಿದ್ದ. ಇನ್ನು ರಾಜನಿಗೆ ಅಭಿಷೇಕ ಸಿಗ್ತಾ ಇತ್ತು. ನೋಡಿ, ದಾವೀದನಿಗೆ ಅಭಿಷೇಕ ಸಿಕ್ತು, ಆತನ ಮೇಲೆ ಪವಿತ್ರಾತ್ಮ ಬಂದು ಉಳಿದುಕೊಂಡನು. ಸೌಲನಿಗೆ ಅಭಿಷೇಕ ಸಿಕ್ತು, ಪವಿತ್ರಾತ್ಮ ಬಂದು ಉಳಿದುಕೊಂಡನು. ಆದರೆ ಸೌಲ ಪಾಪ ಮಾಡಿ ದೇವರಿಗೆ ವಿರುದ್ಧವಾಗಿ ಕಂಟಿನ್ಯೂ ನಡೀತಾ ಹೋದುದರಿಂದ ಪವಿತ್ರಾತ್ಮ ಆತನನ್ನು ಬಿಟ್ಟು ಹೋದನು ಎಂಬುದಾಗಿ ನೋಡ್ತೇವೆ. ಆದರೆ ದಾವೀದನನ್ನು ಬಿಟ್ಟು ಹೋಗಲಿಲ್ಲ, ಯಾಕಂದರೆ ಅವನು ತಪ್ಪು ಮಾಡಿದರೂ ಕೂಡ ದೇವರ ಮುಂದೆ ಕ್ರಮಪಡಿಸಿಕೊಂಡಿದ್ದ. ಹೀಗೆ ಒಂದು ಯಾಜಕರಿಗೆ, ಎರಡು ರಾಜರುಗಳಿಗೆ ಸಿಗ್ತಾ ಇತ್ತು. ಇನ್ನು ಮೂರನೇದಾಗಿ ಯಾವ ಕುಲಕ್ಕೆ ಸಂಬಂಧಪಟ್ಟ ವ್ಯಕ್ತಿಯಾಗಿದ್ದರೂ ಕೂಡ ಬಹಳ ಭಯಭಕ್ತಿಯಿಂದ ನಡೆದು ದೇವರ ಚಿತ್ತಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟಂಥವರಲ್ಲಿ ಕೆಲವರನ್ನು ದೇವರ ಪ್ರವಾದಿಗಳಾಗಿ ಎಬ್ಬಿಸ್ತಾ ಇದ್ರು. ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟ ಎಲ್ಲರನ್ನೂ ಅಲ್ಲ, ಅದರಲ್ಲಿ ಕೆಲವರನ್ನು ದೇವರು ಏನು ಮಾಡ್ತಿದ್ರು, ಪ್ರವಾದಿಗಳಾಗಿ ಎಬ್ಬಿಸ್ತಾ ಇದ್ರು. ಅವರಿಗೆ ಕೂಡ ಸಿಗ್ತಾ ಇತ್ತು. ಆದರೆ ಒಂದು ದೇಶ, ಒಂದು ಜನಾಂಗ, ಒಂದು ರಾಷ್ಟ್ರ ಅಥವಾ ಇಡೀ ಒಂದು ದೇಶದ ಎಲ್ಲ ಪ್ರಜೆಗಳಿಗೆ ಒಟ್ಟಿಗೆ ಸಿಗ್ತಾ ಇರಲಿಲ್ಲ ನೋಡಿ. ಆದರೆ ಕೆಲವರಿಗೆ ಸಿಗ್ತಾ ಇತ್ತು. ಆದರೆ ಈ ಕಡೆ ಕಾಲದಲ್ಲಿ ಏನಾಗ್ತದೆ, ಎಲ್ಲ ಮನುಷ್ಯರ ಮೇಲೆ ಸುರಿಸುವೆನು ಅಂತ ವಾಗ್ದಾನ ಮಾಡಿದ್ದಾರೆ. ಹಾಗಾಗಿ ನೋಡಿ, ನಮ್ಮ ಈ ಅಂತ್ಯಕಾಲದ ಒಂದು ಟೈಟಲ್ ನಾವು ಸ್ಟಡಿ ಮಾಡ್ತಾ ಬರುವಂಥ ಸಮಯದಲ್ಲಿ ಹೇಳ ಹೇಳ್ತಾ ಇರ್ತೇವೆ, ಮೇಲಿಂದ ಮೇಲೆ ಹೇಳ್ತಾ ಇರ್ತೇವೆ, ಇದು ಅಂತ್ಯಕಾಲದ ಕಡೆಯ ಸಮಯ, ಇದು ಅಂತ್ಯಕಾಲದ ಕಡೆಯ ಸಮಯ ಅಥವಾ ಕೊನೆಯ ಸಮಯ, ಲಾಸ್ಟ್ ಅವರ್ ಅಥವಾ ಕೊನೆಯ ಗಂಟೆ, ಹೀಗೆ ಇದ್ದ ಹಾಗೆ. ಅಂತ್ಯಕಾಲ ಪ್ರಾರಂಭವಾಗಿದ್ದು ಯಾವಾಗ ಅಂದರೆ ಆ ಮ ಪಂಚಾಶತಮ ದಿನದಲ್ಲಿ, ಮೊದಲ ಪ ಆ ಒಂದು ಅಂದರೆ ಈ ಪವಿತ್ರಾತ್ಮ ಇಳಿದು ಬಂದಂಥ ಪಂಚಾಶತಮ ದಿನದಲ್ಲಿ ಅಂತ್ಯಕಾಲ ಪ್ರಾರಂಭವಾಯಿತು. ನೋಡಿ, ಅಲ್ಲಿ ಅಂತ್ಯಕಾಲ ಪ್ರಾರಂಭವಾಯಿತು. ಇನ್ನು ಯೇಸು ಕ್ರಿಸ್ತನ ಮರಣದಲ್ಲಿ ಸಭೆ ಎತ್ತಿ ಎತ್ತಲ್ಪಟ್ಟಾಗ ಅಂತ್ಯಕಾಲ ಮುಗಿಯಿತು. ಅಂತ್ಯಕಾಲ ಮುಗಿದ ಮೇಲೆ ಇನ್ನೊಂದು ಹೊಸ ಯುಗಕ್ಕೆ ಪ್ರವೇಶ ಮಾಡುವಂಥದ್ದಾಗಿರ್ತದೆ, ಹೊಸ ಒಂದು ಯುಗಕ್ಕೆ ಪ್ರವೇಶ ಮಾಡುವಂಥದ್ದಾಗಿರ್ತದೆ. ಅಥವಾ ಈ ಅಂತ್ಯಕಾಲಕ್ಕೆ ಹೀಗೆ ಕೂಡ ಹೇಳ್ತಾರೆ, ಕೃಪಾಯುಗ ಎಂಬುದಾಗಿ ಅಥವಾ ಸಭೆಯ ಕಾಲ ಎಂಬುದಾಗಿ. ಹಾಗಾಗಿ ಇನ್ನು ಈ ಒಂದು ಕಾಲ ಎಂಡಾಗುವಂಥ ಸಮಯದಲ್ಲಿ ಸಭಾಕಾಲದ ಅಂತ್ಯ ಅಂತ ಹೇಳುವಂಥವ್ರು ಇದ್ದಾರೆ, ಅಂತ್ಯಕಾಲದ ಅಂತ್ಯ ಅಂತ ಹೇಳುವವರಿದ್ದಾರೆ. ಅಂತ್ಯಕಾಲದ ಅಂತ್ಯ ಅಂತ ಹೇಳಿದ ಮೇಲೆ ಹೇಳಿದ ಮಾತ್ರಕ್ಕೆ ಇನ್ನೂ ಕಾಲವೇ ಇಲ್ಲ, ಇನ್ನು ಏನೂ ಇಲ್ಲ ಅಂತಲ್ಲ. ಈ ಅಂತ್ಯಕಾಲ ಎಂಬಂಥ ಒಂದು ಕಾಲ, ಈಗ ನೋಡಿ, ಸಂಡೇ ಮುಗಿದ ಮೇಲೆ ಮತ್ತೆ ಮಂಡೇ ಬರ್ತದೆ, ಅಥವಾ ಮಂಡೇ ಮುಗಿದ ಮೇಲೆ ಟ್ಯೂಸ್ಡೇ ಬರ್ತದೆ, ಇನ್ನು ಸಾಟರ್ಡೆ ವಾರದ ಕೊನೆ. ಹಾಗಂತ ಸಾಟರ್ಡೆ ಮುಗೀತು ಅಂತ ಇನ್ನು ಯಾವ ದಿನ ಬರುವುದಿಲ್ಲ ಅಂತಲ್ಲ, ಮತ್ತೆ ಸಂಡೇ ಸಂಡೇ ಬರ್ತದೆ, ಮಂಡೇ ಬರ್ತದೆ, ಅಥವಾ ಸೋಮವಾರ, ಮಂಗಳವಾರ, ಬುಧವಾರ ಹೀಗೆ ಹೋಗಿ ದಿನಗಳು ದಾಟ್ತವೆ. ಹಾಗೆ ಈ ಅಂತ್ಯಕಾಲ ಅನ್ನುವಂಥದ್ದು ಒಂದು ಕಾಲ, ಕೃಪಾಯುಗ, ಸಭೆಯ ಕಾಲ, ಹೀಗೆ ಶುಭ ವರ್ಷ, ಪ್ರಸನ್ನತೆಯ ಕಾಲ, ಹೀಗೆ ವಿವಿಧ ಹೆಸರುಗಳಿದ್ದಾವೆ. ಇದು ಈ ಪಂಚಶತಮ ದಿನದಲ್ಲಿ ಪ್ರಾರಂಭವಾಯಿತು. ಯೇಸು ಕ್ರಿಸ್ತನ ಮರಣದಲ್ಲಿ ಆ ಕಾಲ ಮುಕ್ತಾಯಗೊಂಡು ಹೊಸ ಯುಗಕ್ಕೆ ಹೋಗಿ, ಅದಾಗಿ ಮತ್ತೆ ಹೊಸ ಯುಗಕ್ಕೆ ಹೋಗಿ, ಅಲ್ಲಿಂದ ಬೇರೆ ಯುಗಕ್ಕೆ ಹೋಗಿ, ಹಾಗೆ ಯುಗಗಳು ಬದಲಾಗ್ತದೆ. ಅದಕ್ಕಾಗಿ ಇದನ್ನು ಯುಗದ ಸಮಾಪ್ತಿ ಅಂತ ಕೂಡ ಕರೆದಿದ್ದುಂಟು. ಇದೊಂದು ಯುಗ, ಅಂತ್ಯಕಾಲ ಅನ್ನುವಂಥದ್ದು ಕೂಡ ಒಂದು ಯುಗ ಎಂಬುದಾಗಿ ನಾವು ನೋಡ್ತೇವೆ. ಯೇಸು ಕ್ರಿಸ್ತನ ಮರಣದಲ್ಲಿ ಯುಗದ ಸಮಾಪ್ತಿ ಆಗ್ತದೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ಈ ಪ್ರವಾದನೆ ಎಲ್ಲಿ ನೆರವೇರ್ತಾ ಇದೆ ಅಂತ ಹೇಳಿದರೆ, ನಾವು ಅಪೊಸ್ತಲರ ಕೃತ್ಯಗಳು ಅದರ ಎರಡನೇ ಅಧ್ಯಾಯ ಒಂದರಿಂದ ಇರುವಂಥ ವಾಕ್ಯಗಳಲ್ಲಿ ಈ ಯೋವೇಲ್ನ ಪ್ರವಾದನೆ ಪ್ರಾರಂಭದಲ್ಲಿ ನೆರವೇರಿತು. ಹಾಗಾಗಿ ಸತ್ಯವೇದ ಪಂಡಿತರುಗಳು ಇದನ್ನು ಈ ಅಂತ್ಯ ಇದನ್ನು ಒಂದು ಮಳೆಯ ಲೆಕ್ಕಕ್ಕೆ ತೆಗೆದುಕೊಳ್ಳೋದಾದರೆ, ಪವಿತ್ರಾತ್ಮನ ಮಳೆಯ ಲೆಕ್ಕಕ್ಕೆ ತೆಗೆದುಕೊಳ್ಳೋದಾದರೆ ಮುಂಗಾರು ಮಳೆ ಎಂಬುದಾಗಿ ಹೇಳ್ತಾರೆ. ಇದನ್ನು ಮುಂಗಾರು ಮಳೆ ಎಂಬುದಾಗಿ. ಆದರೆ ಹಿಂಗಾರು ಮಳೆ ಅನ್ನುವಂಥ ಒಂದು ಮಳೆ ಬರ್ತದೆ, ಆತ್ಮಿಕ ಲೋಕದಲ್ಲಿ ಹಿಂಗಾರು ಮಳೆಯ ಕಾಲ ಬರ್ತದೆ ಎಂಬುದಾಗಿ ಪ್ರವಾದನೆಗಳು ಇದ್ದದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಮಗೆ ಜಕರಿಯನ ಪ್ರವಾದನ ಗ್ರಂಥದಲ್ಲಿ ಹತ್ತನೇ ಅಧ್ಯಾಯ ಅದರ ಒಂದನೇ ವಾಕ್ಯವನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ.
ಮಳೆಯಾಗುವಂತೆ ಹಿಂಗಾರಿನಲ್ಲಿ ಯೆಹೋವನನ್ನು ಬೇಡಿಕೊಳ್ಳಿರಿ. ಯೆಹೋವನೇ ಮಿಂಚುಗಳನ್ನು ಉಂಟುಮಾಡುತ್ತಾನೆ, ಮನುಷ್ಯರಿಗೆ ಸಮೃದ್ಧಿಯಾದ ಮಳೆಯನ್ನು ದಯಪಾಲಿಸುತ್ತಾನೆ, ಎಲ್ಲರಿಗೂ ಹೊಲದ ಪೈರನ್ನು ಅನುಗ್ರಹಿಸುತ್ತಾನೆ.
ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೋಡಿ, ಇದು ಕೇವಲ ಲೌಕಿಕ ಮಳೆ ವಿಷಯ ಮಾತ್ರವಲ್ಲ. ಈ ಮೋಡ ಇರ್ತದೆ, ಮಳೆ ಬರ್ತದೆ, ಬೆಳೆ ಬರ್ತದೆ, ಊಟ ಮಾಡ್ತೇವೆ, ಇದು ವಿಷಯ ಮಾತ್ರವಲ್ಲ, ಇದಕ್ಕೆ ಒಂದು ಆತ್ಮಿಕ ಅರ್ಥ ಕೂಡ ಉಂಟು. ಹಾಗಾದರೆ ಈ ಮಳೆಗಾಲಕ್ಕೆ ಎರಡು ಕಾಲಗಳಿದ್ದಾವೆ. ಒಂದು ಮುಂಗಾರು ಮಳೆಯ ಕಾಲ ಮತ್ತು ಹಿಂಗಾರು ಮಳೆಯ ಕಾಲ. ನೋಡಿ, ನಮಗೆ ಸಾಧಾರಣವಾಗಿ ನಮ್ಮ ದೇಶದಲ್ಲಿ ಮಾನ್ಸೂನ್ ಒಂದು ಕ್ಲೈಮೇಟ್. ಈ ಮಾನ್ಸೂನ್ ಕ್ಲೈಮೇಟ್ ಕಾಲದಲ್ಲಿ ಏನಾಗ್ತದೆ, ಹೆಚ್ಚು ಕಡಿಮೆ ಒಂದು ಮೇ ಪ್ರಾರಂಭ ಭಾಗ, ಆ ಮೇ ಒಂದು ಮಧ್ಯಭಾಗದಿಂದ ಅಥವಾ ಒಂದು ಜೂನ್ ಫಸ್ಟಿನಿಂದ ಏನಾಗ್ತದೆ, ಮುಂಗಾರು ಮಳೆ ಪ್ರಾರಂಭ ಆಗ್ತದೆ. ಅದು ಮೊದಲು ಅಂಡಮಾನಿಗೆ ಬಂದು, ಅಲ್ಲಿಂದ ಕೇರಳದ ಕಡೆಗೆ ಬಂದು, ಕೇರಳದಿಂದ ಇಡೀ ಇಂಡಿಯಾಕ್ಕೆ ಅದು ಎಲ್ಲ ಕಡೆಗೆ ಈ ಮುಂಗಾರು ಮಳೆ ಬರ್ತದೆ. ಆದರೆ ಅದು ಹೆಚ್ಚು ಕಡಿಮೆ ಒಂದು ಸೆಪ್ಟೆಂಬರ್ ಎಂಡುವರೆಗೆ, ಸೆಪ್ಟೆಂಬರ್ ಮೂವತ್ತು ಅಥವಾ ಕೆಲವೊಮ್ಮೆ ಅಕ್ಟೋಬರ್ ಫಸ್ಟ್ ವೀಕ್ ತನಕ ಮುಂದುವರಿತದೆ. ಹೆಚ್ಚು ಕಡಿಮೆ ಸೆಪ್ಟೆಂಬರ್ ಎಂಡೊಂದಿಗೆ ಮುಂಗಾರು ಮಳೆ ಮುಕ್ತಾಯವಾಗ್ತದೆ. ಆನಂತರ ಸ್ವಲ್ಪ ದಿನಗಳ ನಂತರ ಹಿಂಗಾರು ಮಳೆ ಪ್ರಾರಂಭ ಆಗ್ತದೆ. ನೋಡಿ, ಕೆಲವೊಮ್ಮೆ ಮುಂಗಾರು ಮಳೆ ಸರಿ ಇಲ್ಲದಿದ್ದರೆ ಹಿಂಗಾರು ಮಳೆ ಕಾಲದಲ್ಲಿ ಒಳ್ಳೆ ಬೆಳೆ ಬರ್ತದೆ. ಹಿಂಗಾರು ಮಳೆ ಬರ್ತದೆ. ಹಿಂಗಾರು ಮಳೆ ಬರುವಂಥ ಸಮಯದಲ್ಲಿ ಮೋಡಗಳು ಬೇರೆ ದಿಕ್ಕಿನಿಂದ ಬರ್ತದೆ ಮತ್ತು ಗುಡುಗು ಸಿಡಿಲಿನೊಂದಿಗೆ ಮಳೆ ಬರ್ತದೆ. ಅದಕ್ಕೆ ನೋಡಿ, ಹಿಂಗಾರು ಮಳೆ ಕಾಲದಲ್ಲಿ ಮನುಷ್ಯರಿಗೆ ಆ ಯೆಹೋವನೇ ಮಿಂಚುಗಳನ್ನು ಉಂಟು ಮಾಡುತ್ತಾನೆ, ಮನುಷ್ಯರಿಗೆ ಸಮೃದ್ಧಿಯಾದ ಮಳೆಯನ್ನು ದಯಪಾಲಿಸುತ್ತಾನೆ, ಎಲ್ಲರಿಗೂ ಹೊಲದ ಪೈರನ್ನು ಅನುಗ್ರಹಿಸ್ತಾನೆ. ಹೀಗೆ ಈ ಪಂಚಶತಮ ದಿನದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಮುಂಗಾರು ಮಳೆ ಅಥವಾ ಎಲ್ಲ ಮನುಷ್ಯರ ಮೇಲೆ ಸುರಿಸಲ್ಪಡುವಂಥ ದೇವರ ಆತ್ಮ ಸುರಿಸಲ್ಪಡುವಂಥ ಆ ಒಂದು ಸುರಿಸುವಿಕೆ ಪ್ರಾರಂಭವಾಯಿತು. ಆವತ್ತು ಅಲ್ಲಿ ಎಷ್ಟು ಜನ ಇದ್ದರು ಎಲ್ಲರೂ ಹೊಂದಿಕೊಂಡರು. ಈಗ ಪೇತ್ರ ಸಂದೇಶ ಕೊಟ್ಟಿದ್ದಾನೆ, ಒಂದು ಮೂರು ಸಾವಿರ ಜನ ರಕ್ಷಣೆ ಹೊಂದಿದರು. ಆ ಮೂರು ಸಾವಿರ ಜನರಿಗೆ ಪವಿತ್ರಾತ್ಮ ಸಿಕ್ತು. ಆನಂತರ ಅದು ಐದು ಸಾವಿರದಷ್ಟು ಹೋಯಿತು, ಎಲ್ಲರಿಗೆ ಸಿಕ್ತು.
ಇನ್ನು ಹೋದ ಕಡೆಗಳಲ್ಲೆಲ್ಲ ಏನಾಯಿತು ಅಂತ ಹೇಳಿದರೆ ನೋಡಿ, ಫಿಲಿಪ್ಪ ಸಮಾರ್ಯಕ್ಕೆ ಹೋದ, ಇನ್ನು ಪೌಲ ಮುಂತಾದಂಥ ಸೇವಕರುಗಳು ಅನ್ಯ ಜನರ ಬಳಿಗೆ ಹೋದರು. ಪೇತ್ರ ಕೋರ್ನೆಲಿನ ಮನೆಗೆ ಹೋಗ್ತಾನೆ, ಪೇ ಇನ್ನು ಪೌಲ ಬೇರೆ ಬೇರೆ ಊರುಗಳಿಗೆ ದೇಶಗಳಿಗೆ ಹೋಗ್ತಾನೆ. ಹೋದ ಕಡೆಗಳಲ್ಲೆಲ್ಲ ನಂಬಿದಂಥವರೆಲ್ಲ, ದೀಕ್ಷಾಸ್ನಾನ ಮಾಡಿಕೊಂಡಂಥವರೆಲ್ಲ ಪವಿತ್ರಾತ್ಮ ಭರಿತರಾದರು. ನೋಡಿ, ಈ ಒಂದು ಪರಿಸ್ಥಿತಿ ಸ್ವಲ್ಪ ವರ್ಷ ಮುಂದುವರಿತು, ಒಂದು ನೂರು ಇನ್ನೂರು ವರ್ಷಗಳ ಕಾಲ ಮುಂದುವರಿತು. ಒಂದು ಮುನ್ನೂರು ವರ್ಷಗಳೆಲ್ಲ ದಾಟಿದ ಮೇಲೆ ಈ ಅನ್ಯ ಭಾಷೆ, ಪ್ರವಾದನೆ ಮುಂತಾದವುಗಳು ನಿಧಾನವಾಗಿ ಅಪ್ರತ್ಯಕ್ಷವಾಯಿತು, ನಿಧಾನವಾಗಿ ಅಪ್ರತ್ಯಕ್ಷ ಆಯಿತು. ಆಮೇಲೆ ಏನಾಯಿತು, ಬೈಬಲಲ್ಲಿ ಬರೆದಿದ್ದರಿಂದ ಹೌದು ಇದೆ ಅಂತ ನಂಬಿದರೂ ಕೂಡ ಯಾರಿಗೆ ಇರಲಿಲ್ಲ. ಮತ್ತು ಕಾಲಕ್ರಮೇಣ ಇದರ ಉಪದೇಶಗಳು, ಬೋಧನೆಗಳು ನಿಂತು ಹೋಯಿತು. ಬೈಬಲಲ್ಲಿ ಉಂಟು ಅಷ್ಟೇ ಬಿಟ್ಟರೆ ಇದೆಲ್ಲ ಹಿಂದೆ ಇತ್ತು, ಈಗ ಇಲ್ಲ ಅಂತ ನಂಬುವಂಥ ಜನರು ಕೂಡ ಎದ್ದರು. ಯಾಕಂತ ಹೇಳಿದರೆ ಇದಕ್ಕೆ ಒತ್ತು ಕೊಡುವಂಥ ಜನರ ಸಂಖ್ಯೆ ಕಡಿಮೆ ಆದರೂ ಪವಿತ್ರಾತ್ಮನ ಒಂದು ತುಂಬಿಸುವಿಕೆಗೆ ಕೇಳಿಕೊಂಡ್ರೆ ದೇವರು ಪವಿತ್ರಾತ್ಮನಿಂದ ತುಂಬಿಸುವಾತನಾಗಿದ್ದಾನೆ, ಕಾದುಕೊಂಡಿದ್ದರೆ ಪವಿತ್ರಾತ್ಮನಿಂದ ತುಂಬಿಸುವಾತನಾಗಿದ್ದಾನೆ, ಬೇಡಿಕೊಂಡ್ರೆ ಅವರಿಗೆ ಪವಿತ್ರಾತ್ಮನ ವರಗಳನ್ನು ದೇವರು ಕೊಡುವಾತನಾಗಿದ್ದಾನೆ. ವಾಕ್ಯನೇ ಹೇಳ್ತದೆ, ಒಂದು ಕಾದುಕೊಂಡಿರಬೇಕು, ಬೇಡಿಕೊಳ್ಬೇಕು, ಇನ್ನು ನಂಬಬೇಕು, ಹೀಗೆ ವಿವಿಧ ವಿಷಯಗಳಿದ್ದಾವೆ. ಆದರೆ ಬೇಡಿಕೊಳ್ಳೋದು ಇಲ್ಲ, ನಂಬಿಕೊಳ್ಳೋದು ನಂಬುವಂಥದ್ದು ಇಲ್ಲ, ಕಾದುಕೊಂಡಿರುವಂಥದ್ದು ಇಲ್ಲದ ಕಾಲದಲ್ಲಿ ಏನಾಯಿತು ಅಂತ ಹೇಳಿದರೆ ಇದು ನಿಧಾನವಾಗಿ ಅಪ್ರತ್ಯಕ್ಷವಾಯಿತು. ಹಾಗಂತ ವಾಕ್ಯದ ಶಕ್ತಿ ಕೊನೆಗೊಳ್ಳಲಿಲ್ಲ, ದೇವರ ವಾಗ್ದಾನ ಕೂಡ ಅದು ಮುಗಿದು ಹೋಗಲಿಲ್ಲ, ಅದರ ಟೈಮ್ ಕೂಡ ದಾಟಿ ಹೋಗಲಿಲ್ಲ. ಹೀಗೆ ಬರ್ತಾ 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 ಕಾಲಕ್ರಮೇಣ ಸಭೆ ಕತ್ತಲೆ ಯುಗಕ್ಕೆ ಸೇರಿಕೊಂಡಿತ್ತು. ಹಾಗೆ ಬಂದು ಹದಿನೈದನೇ ಶತಮಾನದಲ್ಲಿ ತಿರುಗಿ ವಾಕ್ಯದ ಕಡೆಗೆ ಬರಲಿಕ್ಕೆ ನಿಧಾನವಾಗಿ ಪ್ರಾರಂಭವಾಯಿತು. ಹೀಗೆ ಇರ್ತಾ ಇದ್ದಂಥ ಕಾಲದಲ್ಲಿ ನೋಡಿ, ನಾವು ನೋಡ್ತೇವೆ ಅನೇಕ ಸಭೆಗಳು ಲೋಕದಲ್ಲಿ ಎದ್ದವು, ಅನೇಕ ಸಭೆಗಳೆದ್ದವು. ಬರ್ತಾ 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 ದೇವರ ವಾಕ್ಯದ ಬಗ್ಗೆ ಹೆಚ್ಚು ಡೀಪಾಗಿ ಹೋಗಿ ಕಲಿಯುವಂಥ ಭಕ್ತರುಗಳು ಇದ್ದರು. ಅದರಲ್ಲಿ ಬಾಪ್ಟಿಸ್ಟ್, ಬ್ರದರನ್, ಪ್ಲಿಮತ್ ಬ್ರದರನ್, ಬೇರೆ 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 ಗ್ರೂಪ್ಗಳು ಎದ್ದವು, ಇನ್ನಷ್ಟು ಡೀಪ್. ಯಾಕಂದರೆ ಮೊದಲು ಸಿಂಪಡಿಸಿ ದೀಕ್ಷಾ ಸ್ನಾನ, ಮಾನಸಾಂತರ ಹೊಂದಿದರೆ ಸಾಕು, ಯಾಕಂತ ಹೇಳಿದರೆ ಕ್ಯಾಥಲಿಕ್ನಿಂದ ಆಗಷ್ಟೇ ಹೊರಗೆ ಬಂದಿದ್ದರು ಕೆಲವರು. ನಂತರ ಬಂದು ಇಲ್ಲ ದೀಕ್ಷಾಸ್ನಾನ ಕೂಡ ಮಾಡಿಸ್ಕೊಳ್ಬೇಕು, ಅದಕ್ಕೆ ಬ್ಯಾಪ್ಟಿಸ್ಟ್ ಅಂತ ಹೆಸರಾಯಿತು. ನಂತರ ಬಂದಾಗ ಇನ್ನಷ್ಟು ಡೀಪ್ ಸ್ಟಡಿ ಮಾಡುವಾಗ ಹೌದು, ಪವಿತ್ರಾತ್ಮನ ವರಗಳು ಆ ಒಂದು ಪಂಚಾಶತಮದಿನದಲ್ಲಿ ಸಿಕ್ಕಂಥ ವರಗಳು ಇದ್ದಾವೆ, ಅದು ಯಾಕೆ ಈಗ ಇಲ್ಲ, ಯಾರಿಗೆ ಕೂಡ ಅನ್ಯ ಭಾಷೆ ಪ್ರವಾದನ ವರಗಳು ಇಲ್ಲವಲ್ಲ, ಅದು ಉಂಟಲ್ಲ, ಎಲ್ಲಿ ನಿಂತೋಗ್ಲಿಲ್ಲವಲ್ಲ, ಈ ರೀತಿಯಾದಂಥ ವಿಚಾರಗಳು ಭಕ್ತರುಗಳಲ್ಲಿ ಎದ್ದಿತ್ತು. ಎಲ್ಲರಲ್ಲಿ ಅಲ್ಲ, ಕೆಲವರಲ್ಲಿ ಅಂಥ ವಿಚಾರಗಳು ಎದ್ದು ಬಂತು, ಮುನ್ನೆಲೆಗೆ ಬಂತು. ಹಾಗೆ ಅದರಲ್ಲಿ ಚಾರ್ಲ್ಸ್ ಎಫ್ ಬರ್ಹಾಮ್ ಎಂಬಂಥ ಒಬ್ಬ ದೇವರ ಸೇವಕರಿದ್ದರು. ಅವರೊಂದು ಬೈಬಲ್ ಕಾಲೇಜನ್ನು ನಡೆಸ್ತಾ ಇದ್ದರು ಅಮೇರಿಕಾದಲ್ಲಿ. ಅವರು ತಮ್ಮ ಬೈಬಲ್ ಕಾಲೇಜಲ್ಲಿ ಈ ಟೀಚಿಂಗನ್ನು ಮಾಡ್ತಾಯಿದ್ರು.
ಪವಿತ್ರಾತ್ಮನ ವರಗಳು ಇದ್ದಾವೆ, ಪವಿತ್ರಾತ್ಮನ ವರಗಳು ನಿಂತು ಹೋಗಲಿಲ್ಲ, ನಮಗಿಲ್ಲ ಅಷ್ಟೇ. ಯಾಕಂದರೆ ನಾವು ಕೇಳಿಕೊಳ್ತಾ ಇಲ್ಲ, ನಂಬ್ತಾ ಇಲ್ಲ, ಕಲಿಸ್ತಾ ಇಲ್ಲ. ಹಾಗಾಗಿ ನಾವು ಇದನ್ನು ಕೇಳ್ಕೊಳ್ಬೇಕು. ಇದನ್ನು ಬೋಧನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ನಾವು ನೋಡ್ತೇವೆ, ಒಂದು ಒಂದು ಸಾವಿರದ ಒಂಬೈನೂರ ಒಂದನೇ ಇಸ್ವಿ, ಅಂದರೆ ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರು ಮುಗಿದು ಅದರ ಕೊನೆಯ ವಾಚ್ ನೈಟ್ ಸರ್ವಿಸ್ ಅಂತ ಹೇಳ್ತಾರೆ. ಆ ವರ್ಷಾಂತ್ಯದ ಮತ್ತು ಹೊಸ ವರ್ಷದ ಕಂಬೈಂಡ್ ಆಗಿರುವಂಥ ಆರಾಧನೆ, ವರ್ಷಾಂತ್ಯ ಮತ್ತು ಹೊಸ ವರ್ಷವನ್ನು ಸ್ವಾಗತ ಮಾಡುವಂಥ ಸಾವಿರದ ಒಂಬೈನೂರನೇ ಇಸ್ವಿ ಮುಗಿದು ಸಾವಿರದ ಒಂಬೈನೂರ ಒಂದಕ್ಕೆ ಪ್ರವೇಶ ಮಾಡುವಂಥ ಆ ರಾತ್ರಿ ಡಿಸೆಂಬರ್ ತರ್ಟಿ ಫಸ್ಟ್ ಅಥವಾ ಜನವರಿ ಫಸ್ಟ್ ಆ ರಾತ್ರಿ ನಡೆದಂಥ ಆರಾಧನೆ ಸಮಯದಲ್ಲಿ ಈ ಚಾರ್ಲ್ಸ್ ಎಫ್ ಬರ್ಹಾಮ್ ಅವರ ಬೈಬಲ್ ಕಾಲೇಜಿನಲ್ಲಿ ಸ್ಟೂಡೆಂಟ್ ಆಗಿದ್ದಂಥ ಆಗ್ನೇಸ್ ಓಸ್ಮ್ಯಾನ್ ಎಂಬಂಥ ಒಬ್ಬ ಸಹೋದರಿಯ ಮೇಲೆ ಪವಿತ್ರಾತ್ಮನ ಅಭಿಷೇಕ ಇಳಿದು ಬಂತು. ಎಲ್ಲರೂ ಪ್ರಾರ್ಥನೆ ಮಾಡ್ತಾಯಿದ್ರು, ಈ ಸಹೋದರಿ ಕೂಡ ಪ್ರಾರ್ಥನೆ ಮಾಡ್ತಾಯಿದ್ರು. ಅವರ ಮೇಲೆ ಪವಿತ್ರಾತ್ಮನ ಬಲ ಶಕ್ತಿಯಾಗಿ ಇಳಿದು ಬಂತು. ಅವರು ಮೂರು ದಿನ, ಅವರು ಇಂಗ್ಲೀಷ್, ಅವರಿಗೆ ಬೇರೆ ಯಾವ ಭಾಷೆ ಕೂಡ ಬರ್ತಿರಲಿಲ್ಲ. ಮತ್ತು ವೆಸ್ಟರ್ನ್ ಕಂಟ್ರೀಸಲ್ಲಿ ಲ್ಯಾಟಿನ್ ಕೂಡ ಮಧ್ಯ ಮಧ್ಯದಲ್ಲಿ ಕಲಿಸ್ತಾ ಇದ್ದಿದ್ದರಿಂದ ಏನೋ ಲ್ಯಾಟಿನ್, ಸ್ಪ್ಯಾನಿಷ್ ಏನೋ ಒಂದೆರಡು ಶಬ್ದಗಳು ಬರ್ಬೋದಷ್ಟೇ, ಸೆಕೆಂಡ್ ಥರ್ಡ್ ಲ್ಯಾಂಗ್ವೇಜ್ ಅಂತ ಕಲಿಸ್ತಾ ಇದ್ದಿದ್ದರಿಂದ. ಆದರೆ ಅವರಿಗೆ ಕಾಮನ್ ಆಗಿ ಬರುವಂಥದ್ದು ಇಂಗ್ಲೀಷ್ ಮಾತ್ರ. ಆದರೆ ಆ ಸಹೋದರಿ ಮೂರು ದಿನಗಳ ಕಾಲ ನಿರಂತರವಾಗಿ ಅವರು ಚೈನೀಸ್ ಭಾಷೆಯನ್ನು ಮಾತಾಡಿದರು, ಅನ್ಯ ಭಾಷೆ ಚೈನೀಸ್ ಭಾಷೆಯಲ್ಲಿ ದೇವರನ್ನ ಕೊಂಡಾಡಿದರು. ನೋಡಿ, ಆಮೇಲೆ ಏನಾಯಿತು, ಅದೇ ಆನಂತರ ಸಾವಿರದ ಒಂಬೈನೂರ ಐದನೇ ಇಸ್ವಿ, ನೋಡಿ ಅದೊಂದು ಲೇಟರ್ ರೈನ್ ಕಾಲ ಅಥವಾ ಹಿಂಗಾರು ಮಳೆಯ ಕಾಲ. ಸಾವಿರದ ಒಂಬೈನೂರ ಐದನೇ ಇಸ್ವಿ ಕಾಲದಲ್ಲಿ ಭಾರತದಲ್ಲಿ ಪಂಡಿತ ರಮಾಬಾಯಿ ಎಂಬಂಥ ಸಹೋದರಿ ಇದ್ದರು. ಅವರು ಮೂಲತಃ ಉಡುಪಿಯವರು, ಆದರೆ ಅವರು ವಿದೇಶಕ್ಕೆ ಕೂಡ ಹೋಗಿದ್ದವರು. ಬಹಳ ಪ್ರಸಿದ್ಧಿಯಾದಂಥ ಸಹೋದರಿ. ಅವರು ಕರ್ತನನ್ನು ನಂಬಿ ಕರ್ತನ ಸೇವೆಯನ್ನು ಬಹಳ ದೊಡ್ಡ ರೀತಿಯಲ್ಲಿ ಮಾಡಿದವರು. ಮರಾಠಿ ಭಾಷೆಗೆ ಬೈಬಲ್ ಭಾಷಾಂತರ ಮಾಡಿದವರು. ಅವರು ಮೆಡಿಸಿನ್ ಕೂಡ, ಮೆಡಿಸಿನ್ ಅಥವಾ ವೈದ್ಯಕೀಯ ವಿಜ್ಞಾನವನ್ನು ಕೂಡ ಸ್ವಲ್ಪ ಮಟ್ಟಿಗೆ ಕಲಿತಂಥವರು ಮತ್ತು ಅನೇಕ ಕಾರ್ಯಗಳನ್ನು ಮಾಡಿದಂಥವರು, ದೊಡ್ಡ ಸೇವೆ ಮಾಡಿದ್ದಾರೆ. ಅವರು ಪುನಾದಲ್ಲಿ ಅವರಿಂದಲೇ ಸ್ಥಾಪಿತವಾದಂಥ ಮುಕ್ತಿ mission ಎಂಬಂಥ mission ಮತ್ತು ಅನೇಕ ಸ್ತ್ರೀಯರಿಗೆ ಆಧಾರವಾಗಿ ಸಪೋರ್ಟಾಗಿ ಇದ್ದಂಥವರು, ನೂರಾರು ಸಾವಿರಾರು ಸ್ತ್ರೀಯರಿಗೆ ಅವರು ಅಲ್ಲಿ ಪ್ರಾರ್ಥನೆ ಮಾಡಿಸ್ತಾ ಇದ್ದರು. ಆಕಸ್ಮಿಕವಾಗಿ ಅಲ್ಲಿ ಕೂಡ ಸ್ತ್ರೀಯರ ಆ ಒಂದು ಪ್ರಾರ್ಥನಾ ಗುಂಪಿನಲ್ಲಿ ಪವಿತ್ರಾತ್ಮನ ಅಭಿಷೇಕ ಪ್ರತ್ಯಕ್ಷವಾಯಿತು. ಒಮ್ಮೆಗೆ ಪವಿತ್ರಾತ್ಮ ಇಳಿದು ಎಲ್ಲರೂ ಅನ್ಯ ಭಾಷೆಗಳಿಂದ ಕೊಂಡಾಡುವವರಾದರು, ಸ್ತುತಿಸುವವರಾದರು, ಪ್ರಾರ್ಥಿಸುವವರಾದರು, ಒಂದು ಉಜ್ಜೀವನ ಉಂಟಾಯಿತು. ಆದರೆ ಆ ಉಜ್ಜೀವನ ಭಾಳ ಕಾಲ ಅದು ನಿಲ್ಲಿಲ್ಲ. ಆದರೆ ನಾನು ಅದನ್ನು ಮತ್ತೆ ಕೂಡ ವಿವರಿಸಿ ಹೇಳ್ತೇನೆ. ಅದೇ ಒಂದು ಕಾಲಘಟ್ಟದಲ್ಲಿ ವಿಲಿಯಂ ಜೆ ಸೈಮೂರ್ ಎಂಬಂಥ ಒಬ್ಬ ಒಬ್ಬ ಭಕ್ತರು ಅಥವಾ ವಿಲಿಯಂ ಸೈಮೂರ್ ಎಂಬಂಥ ಒಬ್ಬ ಭಕ್ತರು, ಅವರು ಕಪ್ಪು ವಂಶಜರು ಅಮೇರಿಕಾದಲ್ಲಿ. ಚಾರ್ಲ್ಸ್ ಬರ್ಹಾಮ್ ಅವರು ಬಿಳಿ ವಂಶಜರು. ಆ ಕಾಲದಲ್ಲಿ ತಪ್ಪು ತಿಳುವಳಿಕೆಗಳಿಂದ ಏನು ಮಾಡಿದರು ಅಂತ ಹೇಳಿದರೆ, ಈ ಕಪ್ಪು ಜನರು ಕಪ್ಪು ಜನರ ಸಭೆಗೆ ಹೋಗ್ತಾಯಿದ್ರು, ಬಿಳಿ ಜನರು ಬಿಳಿ ಜನರ ಸಭೆಗೆ ಹೋಗ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಚಾರ್ಲ್ಸ್ ಬರ್ಹಾಮ್ ಅವರು ಕಲಿಸುವಂಥ ಈ ಬೈಬಲ್ ಕಾಲೇಜಿನ ಬಾಗಿಲಲ್ಲಿ ಕುಳಿತು, ಒಳಗೆ ಹೋಗಲಿಕ್ಕೆ ಅವರಿಗೆ ಅನುಮತಿ ಕೊಟ್ಟಿರಲಿಲ್ಲ, ಬಾಗಿಲಲ್ಲಿ ಕುಳಿತು ಅವರು ಹೇಳುವಂಥ ಬೈಬಲ್ ಸ್ಟಡಿಯನ್ನು ಇವರು ಕೇಳಿಸ್ಕೊಳ್ತಾ ಇದ್ರು. ಸ್ವಲ್ಪ ದಿನ ಇವರು ಕೇಳಿಸ್ಕೊಂಡ್ರು, ಪವಿತ್ರಾತ್ಮನ ಅಭಿಷೇಕ ಉಂಟು, ನಿಂತು ಹೋಗಲಿಲ್ಲ, ನಾವು ಕೇಳ್ಕೊಳ್ಬೇಕು, ಆಗ ಪಂಚಾಶತಮ ದಿನದಲ್ಲಿ ಬಂದ ಹಾಗೆ ನಮಗೆ ಕೂಡ ಸಿಗ್ತದೆ ಅಂತ. ಆಗಲೇ ಈ ಆಗ್ನೆಸ್ ಓಸ್ಮಾನ್ ಅವರ ಸಾಕ್ಷಿ ಕೂಡ ಇತ್ತು. ಆನಂತರ ಭಾಳ ಜನ ಆಗ್ನೆಸ್ ಓಸ್ಮಾನ್ ಹೊಂದಿಕೊಂಡ ನಂತರ ಬಹಳ ಜನ ಹೊಂದಿಕೊಂಡ್ರು, ಕ್ರಮೇಣ ಒಂದೊಂದೇ ಒಬ್ಬೊಬ್ಬರೇ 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 ಹೊಂದಿಕೊಂಡ್ರು. ಅಷ್ಟೊತ್ತಿಗೆ ಎರಡು ಮೂರು ನಾಲ್ಕು ವರ್ಷ ಆಗಿತ್ತು. ಮತ್ತು ಈ ವಿಲಿಯಂ ಸೈಮೂರ್ ಕೂಡ ಅನೇಕರ ಸಾಕ್ಷಿ ಕೇಳಿದ್ದರು ಮತ್ತು ಅಭಿಷೇಕ ಹೊಂದಿಕೊಂಡಿದ್ದನ್ನು ನೋಡಿಕೊಂಡಿದ್ದರು. ಆದರೆ ಅವರು ಅಲ್ಲಿಂದ ಸ್ವಲ್ಪ ದಿನದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು, ಬೈಬಲ್ ಸ್ಟಡಿ ವಿದ್ಯಾಭ್ಯಾಸವನ್ನು ಮುಗಿಸಿ ಅಥವಾ ಮೊಟಕುಗೊಳಿಸಿ ಅವರು ಹೋಗ್ತಾರೆ ಲಾಸ್ ಏಂಜಲೀಸಿಗೆ. ಅಸೂಸಾ ಸ್ಟ್ರೀಟ್ ಎಂಬಂಥ ಸ್ಥಳಕ್ಕೆ ಹೋಗಿ ಒಂದು ಬಾ ಮನೆಯನ್ನು ಬಾಡಿಗೆ ಮಾಡಿಕೊಂಡು ಅಲ್ಲಿ ಉಳಿತಾರೆ, ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಕೇಳಿಕೊಂಡಿದ್ದು ಅಲ್ಲಿ ಅವರ ಮೇಲೆ ಪವಿತ್ರಾತ್ಮನ ಶಕ್ತಿ ಬಲವಾಗಿ ಇಳಿದು ಬಂತು. ಮೂರುವರೆ ವರ್ಷಗಳ ಕಾಲ ನಿರಂತರ ಅಲ್ಲಿ ಕೂಟಗಳು ನಡೆಯಿತು. ಅಲ್ಲೇ ನಿಜವಾಗಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಎಂಬಂಥ ಗೋಡೆ ಬಿದ್ದು ಹೋಗಿದ್ದು ಅಲ್ಲೇ. ಆದರೆ ಅದಕ್ಕೆ ಕ್ರೆಡಿಟ್ ಎಲ್ಲ ನಂತರ ಬೇರೆಯವರಿಗೆ ಕೊಟ್ಟರು. ಇರಲಿ, ಏನಿದ್ರೂ ಕೂಡ ಅಲ್ಲಿ ಈ ಕಪ್ಪು ಸೇವಕರ ಕೈ ಕೆಳಗಡೆ ಬಂದು ಪ್ರಾರ್ಥನೆ ಮಾಡಿಸಿಕೊಂಡು ಬಿಳಿಯ ದೇವರ ಸೇವಕರೆಲ್ಲ ಪವಿತ್ರಾತ್ಮ ಅಭಿಷೇಕ ಹೊಂದ್ಕೊಂಡ್ರು. ಇನ್ನು ಭಾಳಷ್ಟು ಜನ ಕಪ್ಪು ವಂಶಜರು ಅಲ್ಲಿಂದ ಅಲ್ಲಿಗೆ ಅಲ್ಲಿ ಆದಂಥ ಉಜ್ಜೀವನದ ಬಗ್ಗೆ ಕೇಳಿ ಲೋಕದ ಬೇರೆ ಬೇರೆ ಭಾಗಗಳಿಂದ ಅಲ್ಲಿಗೆ ಬಂದರು ಉಜ್ಜೀವನದಲ್ಲಿ ಪಾಲು ಪಡೆಯುವುದಕ್ಕಾಗಿ. ಇನ್ನು ಇಲ್ಲಿಂದ ನಂಬಿಕೆಗೆ ಬಂದಂಥ ಪವಿತ್ರಾತ್ಮನ ಬಲ ಹೊಂದಿಕೊಂಡಂಥ ಅನೇಕರು ಲೋಕದಾದ್ಯಂತ ದೇವರ ಸೇವಕರಾಗಿ ಹೊರಟರು. ಅದರಲ್ಲಿ ಒಬ್ಬರು ಪಾಸ್ಟರ್ ರಾಬರ್ಟ್ ಎಫ್ ಕುಕ್ ಎಂಬಂಥವ್ರು, ಅವರು ಕೇರಳಕ್ಕೆ ಬಂದರು. ಇನ್ನು ಬೇರೆ ಅನೇಕರು ಭಾರತಕ್ಕೆ ಬಂದರು. ಇನ್ನು ಲೋಕದ ಬೇರೆ ಬೇರೆ ಭಾಗಗಳಿಗೆ ಹೋದರು. ಹೋದ ಕಡೆಗಳಲ್ಲೆಲ್ಲ ಉಜ್ಜೀವನ ಆಯಿತು. ನೋಡಿ, ಈ ಒಂದು ಪವಿತ್ರಾತ್ಮನ ಅಭಿಷೇಕದ ಈ ಒಂದು ಉಜ್ಜೀವನ ಸುಮಾರು ಸಾವಿರದ ಐದುನೂರು ಅಥವಾ ಸಾವಿರದ ಎಂಟುನೂರು ವರ್ಷಗಳ ಕಾಲ ಅಥವಾ ಒಂದು ಸಾವಿರದ ಐದುನೂರು ಆರುನೂರು ವರ್ಷಗಳ ಕಾಲ ಅಪ್ರತ್ಯಕ್ಷವಾಗಿತ್ತು. ಹಾಗಂತ ಎಲ್ಲೂ ಇರಲಿಲ್ಲ ಎಂಬುದಾಗಿಲ್ಲ, ಆದರೆ ಅಪರೂಪದಲ್ಲಿ ಅಪರೂಪದಲ್ಲಿ ಕೆಲವೊಂದು ಕಡೆಗಳಲ್ಲಿ ಇದನ್ನು ಹೇಳಿದ್ದುಂಟು. ಆದರೆ ಬಿಟ್ಟರೆ ಅದನ್ನು ಬಿಟ್ಟರೆ ಕಾಮನ್ ಆಗಿ ಹೇಳಬೇಕು ಅಂತೇಳಿದರೆ ಸಾಮಾನ್ಯವಾಗಿ ಎಲ್ಲಿ ಕೂಡ ಇರಲಿಲ್ಲ. ಆದರೆ ಅಲ್ಲಿ ಮುಂಗಾರು ಮಳೆಯಾಯಿತು. ಆನಂತರ ಸಾವಿರದ ಎಂಟುನೂರು ವರ್ಷಗಳ ನಂತರ ಅಥವಾ ಒಂಬೈನೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ಒಂದನೇ ಇಸುವಿ ರಾತ್ರಿ ಜನವರಿ ಒಂದನೇ ತಾರೀಕು ರಾತ್ರಿ ಪ್ರಾರ್ಥನೆಯಲ್ಲಿ ಆಗ್ನಿಸ್ ಓಸ್ಮಾನ್ ಮೇಲೆ, ಆನಂತರ ವಿಲಿಯಂ ಸೈಮೂರ್ ಮೇಲೆ, ಆನಂತರ ಲೋಕದ ಎಲ್ಲ ಭಾಗಗಳಲ್ಲಿ ಪವಿತ್ರಾತ್ಮನ ಅಭಿಷೇಕ ಪ್ರತ್ಯಕ್ಷವಾಯಿತು. ನೋಡಿ, ಇದೊಂದು ದೊಡ್ಡ ಮೂಮೆಂಟ್, ಒಂದು ಚಳುವಳಿಯ ಹಾಗೆ, ಕ್ರಾಂತಿ ಹಾಗೆ.
ಈ ಇಲ್ಲಿಗೆ ಸುಮಾರು ನೂರ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾಯಿತು, ಅಥವಾ ನೂರ ಇಪ್ಪತ್ತು ಅಥವಾ ನೂರ ಇಪ್ಪತ್ತೈದು ವರ್ಷ ಅಂತ ಹೇಳೋಣ. ಎಂಟುನೂರು ಮಿಲಿಯನ್ ಅಥವಾ ಎಂಬತ್ತು ಕೋಟಿಯಷ್ಟು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟಂಥ ಭಕ್ತರು ಲೋಕದಲ್ಲಿ ಇದ್ದಾರೆ. ಇಷ್ಟು ಚಿಕ್ಕ ಕಾಲದಲ್ಲಿ ಇಷ್ಟೊಂದು ಪ್ರಭಾವ ಬೀರಿದಂಥ ಯಾವುದೇ ಒಂದು ಬೋಧನೆ, ಯಾವುದೇ ಒಂದು ಪಂಗಡ, ಯಾವುದೇ ಒಂದು ಪಂಥ ಲೋಕದ ಯಾವ ದೇಶದಲ್ಲೂ ಕೂಡ ಇಲ್ಲ, ಲೋಕದ ಯಾವ ಭಾಗದಲ್ಲೂ ಇಲ್ಲ, ಯಾವ ಕಾಲಮಾನದಲ್ಲಿಯೂ ಕೂಡ ಇಲ್ಲ. ಕೆಲವೇ ವರ್ಷಗಳಲ್ಲಿ ಇಷ್ಟು ಪ್ರಭಾವ ಬೀರಿ ಎಂಬತ್ತು ಕೋಟಿ. ನೋಡಿ, ನಾವು ನೋಡ್ತೇವೆ ಇಂಡಿಯಾದಲ್ಲಿ, ಚೈನಾದಲ್ಲಿ, ಆಫ್ರಿಕಾ ಕಂಟ್ರಿಗಳಲ್ಲಿ, ಅಮೇರಿಕಾದ ದೇಶಗಳಲ್ಲಿ ಅಥವಾ ಲೋಕದ ಎಲ್ಲ ಭಾಗಗಳು. ಇವತ್ತು ಯಾವ ದೇಶಕ್ಕೆ ಹೋದರೂ ಕೂಡ ಅಲ್ಲೊಂದು ಫುಲ್ gospel ಸಭೆ ಅಂತ, ಇದನ್ನು ಪೆಂಟಿಕಾಸ್ಟಲಿಸಮ್ ಅಥವಾ ಏನಂತ ಹೇಳ್ಬೋದು, ಇದನ್ನು ಪೆಂಟಿಕಾಸ್ಟಲಿಸಮ್ ಅಂತ ಹೇಳ್ತಾರೆ ಅಥವಾ ಫುಲ್ gospel ಚರ್ಚಸ್ ಅಂತ ಹೇಳ್ತಾರೆ. ನೋಡಿ, ಇವತ್ತು ಲೋಕದ ಅತಿ ದೊಡ್ಡ ಸಭೆಗಳೆಲ್ಲ ಫುಲ್ gospel ಸಭೆಗಳೇ ಅಥವಾ ಪೆಂಟಿಕಾಸ್ಟಲ್ ಸಭೆಗಳೇ ಅಥವಾ ಪವಿತ್ರಾತ್ಮನ ಅಭಿಷೇಕ ಹೊಂದಿಕೊಂಡಂಥ ಆ ಬೋಧನೆಯನ್ನು ನಂಬುವಂಥ ಸಭೆಗಳೇ. ನೋಡಿ, ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ನಲವತ್ತು ಲಕ್ಷ, ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐದು ಸಾವಿರ, ಐದು, ಹತ್ತು, ಇಪ್ಪತ್ತು, ಐವತ್ತು ಈ ರೀತಿ ಎಲ್ಲ ಇರುವಂಥ ಗುಂಪುಗಳು ಲೋಕದ ಎಲ್ಲ ಭಾಗಗಳಲ್ಲಿ ಇದ್ದಾವೆ. ಕೆಲವೇ ಕೆಲವು ದಿನಗಳಲ್ಲಿ, ಕೆಲವೇ ಕೆಲವು ವರ್ಷಗಳಲ್ಲಿ ಲೋಕವನ್ನು ಬಹಳಷ್ಟು ಲೋಕದ ಮೇಲೆ ಪ್ರಭಾವ ಬೀರಿದಂಥ ಬೋಧನೆ ಈ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈ ಪೆಂಟಿಕೋಸ್ಟಲ್ ಬೋಧನೆ ಅಥವಾ ಫುಲ್ gospel ಬೋಧನೆ ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದರ ಅಡಿಪಾಯ ಏನು ಅಂತೇಳಿದರೆ, ಆ ಪಂಚಾಶತ್ತಮ ದಿನದಲ್ಲಿ ಯಾವ ರೀತಿಯಾಗಿ ಪವಿತ್ರಾತ್ಮ ಶಿಷ್ಯರ ಮೇಲೆ ಇಳಿದು ಬಂದನೋ ಅದೇ ರೀತಿಯಾಗಿ ಪ್ರಾರ್ಥನೆ ಮಾಡಿ ನಂಬಿ ಪ್ರಾರ್ಥನೆ ಮಾಡ್ತಾ ಇದ್ದಂಥ ಆ ಒಂದು ತಂಡದ ಮೇಲೆ, ಮೊದಲು ಆ ಸಹೋದರಿ ಮೇಲೆ, ಆನಂತರ ಅನೇಕ ಸ್ಟೂಡೆಂಟ್ಸ್ ಮೇಲೆ, ಆನಂತರ ಚಾರ್ಲ್ಸ್ ಬರ್ಹಾಮ್ ಮೇಲೆ, ಆನಂತರ ವಿಲಿಯಂ ಸೈಮೂರ್ ಮೇಲೆ, ಈ ರೀತಿಯಾಗಿ ಅನೇಕರ ಮೇಲೆ ಇಳಿದು ಬಂತು. ಅದು ಲೋಕವನ್ನೆಲ್ಲ ವಶಪಡಿಸಿಕೊಂಡಿತ್ತು. ಹಾಗೆ ಈ ಚಾರ್ಲ್ಸ್ ಬರ್ಹಾಮ್ ಅವರಿಗೆ ಫಾದರ್ ಆಫ್ ಪೆಂಟಿಕೋಸ್ಟಲಿಸಮ್ ಎಂಬುದಾಗಿ ಕೂಡ ಕರೆಯುವಂಥವರಾಗಿರ್ತಾರೆ. ಹಾಗೆ ಉಜ್ಜೀವನದ ಪಿತಾಮಹ ಆಗಿ ಈ ವಿಲಿಯಂ ಸೈಮೂರ್ ಅವರನ್ನು ಕೂಡ ಕರೆಯುವವರಾಗಿದ್ದಾರೆ. ಇವತ್ತು ಲೋಕದ ಎಲ್ಲ ಭಾಗಗಳಲ್ಲಿ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ಅನ್ಯ ಭಾಷೆಗಳನ್ನು ಮಾತಾಡ್ತಾ ದೇವರನ್ನ ಕೊಂಡಾಡುವಂಥ ದೇವಜನರ ಕೂಟ ಇದೆ. ಇದು ಇನ್ನೂ ಬೆಳೆಯುತ್ತದೆ. ನೋಡಿ, ಒಂದೊಂದು ಸಂಸ್ಥೆಗಳಲ್ಲೇ, ಒಂದೊಂದು ಸುವಾರ್ತೆ ಸೇವೆಯ ಫುಲ್ gospel ಸಂಸ್ಥೆಗಳಲ್ಲಿ ಕೋಟಿಗಟ್ಟಲೆ ಸದಸ್ಯರು ಇರುವಂಥ ಸಂಸ್ಥೆಗಳು ಕೂಡ ಲೋಕದಲ್ಲಿ ಇದ್ದಾವೆ. ಹಾಗಾಗಿ ಇದನ್ನು ನೋಡುವಾಗ ನಮಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಚರಿತ್ರೆಯಲ್ಲಿ ಒಂದು ಸಾವಿರದ ಐದುನೂರು, ಆರುನೂರು, ಏಳ್ನೂರು ವರ್ಷ ಕಾಣದೇ ಇದ್ದಂಥ ಅಥವಾ ಎಲ್ಲೋ ಇದ್ದರೂ ಕೂಡ ಅಪರೂಪದಲ್ಲಿ ಅಪರೂಪ ಆ ಒಂದು ಅನುಭವ, ಪವಿತ್ರಾತ್ಮನ ತುಂಬಿಸುವಿಕೆ ಅನುಭವ, ಅದು ಇಲ್ಲಿಗೆ ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಪುನಃ ಪ್ರಕಟವಾಯಿತು. ಈಗ ಲೋಕವನ್ನೆಲ್ಲ ವ್ಯಾಪಿಸಿಕೊಂಡಿದೆ. ಇದು ಹಿಂಗಾರು ಮಳೆಯ ಕಾಲ. ಇದು ಹಿಂಗಾರು ಮಳೆಯ ಕಾಲ. ಮುಂಗಾರು ಮಳೆ ಆಯಿತು, ಹಿಂಗಾರು ಮಳೆ ಆಯಿತು, ಇನ್ನು ಬೇಸಿಗೆ ಬೇಗ ಬರ್ತದೆ. ಅಥವಾ ಈ ರೀತಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ, ಕ್ರಿಸ್ತನ ಬರೋಣ ಅತಿ ಸಮೀಪದಲ್ಲಿ ಆಗ್ತದೆ ಎಂಬುದಾಗಿ.
ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಖಂಡಿತವಾಗಿ ಸೇವಕರು ಹೇಳಿದ ಹಾಗೆ ಪಂಚಶತಮ ದಿನದಲ್ಲಿ ಪವಿತ್ರಾತ್ಮನ ಸುರಿಸುವಿಕೆ ಆರಂಭವಾಗಿ ಅದು ಲೋಕದ ಕಟ್ಟ ಕಡೆಗೆ ಹರಡಿತು. ಮಾತ್ರವಲ್ಲ, ಅನಂತರವಾಗಿ ಹಿಂಗಾರು ಮಳೆಯಾಗಿ ಪವಿತ್ರಾತ್ಮನ ಸುರಿಸುವಿಕೆ ಉಂಟಾಯಿತು ಎಂಬುದಾಗಿ ದೇವಸೇವಕರು ಹೇಳಿದರು. ಇವತ್ತು ನಾವು ಹಿಂಗಾರಿನ ಮಳೆಯ ಅಭಿಷೇಕಕ್ಕಾಗಿ, ಪವಿತ್ರಾತ್ಮನ ಸುರಿಸುವಿಕೆಗಾಗಿ ನಾವು ಕಾಯಬೇಕು, ನಾವು ಬಯಸಬೇಕು. ಪವಿತ್ರಾತ್ಮನ ನಮ್ಮ ಮೇಲೆ ಉಜ್ಜೀವನವಾಗಿ ಇಳಿದು ಬರುವನಾಗಿದ್ದಾನೆ. ಮಾತ್ರವಲ್ಲ, ಆತನ ಬರಣದ, ಕರ್ತನ ಬರಣದ ಸೂಚನೆ ಕೂಡ ಈ ಪವಿತ್ರಾತ್ಮನ ಸುರಿಸುವಿಕೆ ಎಂಬುದಾಗಿ ಹೇಳಿದ ಹಾಗೆ ಇವತ್ತು ನಮ್ಮ ಎಲ್ಲ ಲೋಕದ ಕಟ್ಟ ಕಡೆಗೆ ಪವಿತ್ರಾತ್ಮನ ಸುರಿಸುವಿಕೆ ಅದು ಉಜ್ಜೀವನವಾಗಿ ಬದಲಾಗಲಿ, ನಾವು ಅದಕ್ಕಾಗಿ ಬಯಸುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಪವಿತ್ರಾತ್ಮನ ಸುರಿಸುವಿಕೆ ವಿಷಯವಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Praise Lord.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆ.